ಗದಗ್ನಲ್ಲಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹೇಳಿಕೆ. ಮುಡಾ ಹಗರಣಕ್ಕೆ ಸಂಬಂಧಿಸಿದಂತೆ ಇಡಿ ವಿಚಾರದ ಕುರಿತು ಪ್ರತಿಕ್ರಿಯೆ ನೀಡಿದ ಅವರು, ಇಡಿ ಎಂಬ ಸೀಳು ನಾಯಿಯನ್ನ ನಮ್ಮ ಮೇಲೆ ಬಿಟ್ಟಿದ್ದಾರೆ. ಇದು ಪೊಲಿಟಿಕಲ್ ಅಟ್ಯಾಕ್. ಇಡಿ ಎಂಬುದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಲ್ಲ, ರಾಜಕೀಯವಾಗಿ ವಿಸಿಟಿಂಗ್ ಏಜೆನ್ಸಿ ಅದು. ವಿರೋಧ ಪಕ್ಷಗಳನ್ನ ಟಾರ್ಗೆಟ್ ಮಾಡೋಕೆ, ವಿರೋಧ ಪಕ್ಷದ ನಾಯಕರನ್ನ ಬಲಿ ಮಾಡಲಿಕ್ಕೆ ಇರುವುದು ಇಡಿ. ಅದರ ಕೆಲಸವೇ ಅದು. ದೇಶದಲ್ಲಿ ಅವರು ಇಲ್ಲಿಯವರೆಗೆ ಯಾರ್ಯಾರ ಮೇಲೆ ಕೇಸ್ ಹಾಕಿದ್ದಾರೆ? ಬರೀ ರಾಜಕೀಯ ವಿರೋಧಿಗಳ ಮೇಲೆ ಕೇಸ್ ಹಾಕಿದ್ದಾರೆ. ಶ್ರೀಮಂತರ ಮೇಲೆ, ಕಪ್ಪು ಹಣ ಇದ್ದವರ ಮೇಲೆ ಕೇಸ್ ಹಾಕಿದ್ದಾರಾ? ಸ್ವಿಸ್ ಬ್ಯಾಂಕ್ನಲ್ಲಿ ದುಡ್ಡು ಇಟ್ಟವರ ಮೇಲೆ ಕೇಸ್ ಹಾಕಿದ್ದಾರಾ? ಇಂತಹ ಒಬ್ಬರ ಮೇಲೆ ಇಡಿ ಕೇಸ್ ಹಾಕಿರುವುದನ್ನ ತೋರಿಸಿ. ಇಡಿ ಬಿಜೆಪಿಯ ಒಂದು ಅಂಗಸಂಸ್ಥೆ. ಈ ಅಂಗಸಂಸ್ಥೆ ಕೆಲಸ ರಾಜಕೀಯ ವಿರೋಧಿಗಳನ್ನ ಬಲಿಯಾಗಿಸುವುದು. ಇಡಿ ದೇಶದಲ್ಲಿ ಬಿಜೆಪಿಯವರು ಅದನ್ನೇ ಮಾಡಿದ್ದಾರೆ. ರಾಜಕೀಯ ವಿರೋಧಿಗಳಿಗೆ ಹಿಟ್ ಅಂಡ್ ರನ್ ಮಾಡೋದು. ಕರ್ನಾಟಕ ಉಪಚುನಾವಣೆಯಲ್ಲಿ 3 ಸ್ಥಾನ ಕಾಂಗ್ರೆಸ್ ಗೆದ್ದ ಮೇಲೆ ಬಿಜೆಪಿ ಅವರಿಗೆ ಸಹಿಸಲು ಆಗ್ತಿಲ್ಲ. ಕಳೆದ ವಿಧಾನಸಭೆ ಹಾಗೂ ಉಪಚುನಾವಣೆಯಲ್ಲೂ ನಮ್ಮನ್ನ ಸೋಲಿಸಲು ಆಗ್ಲಿಲ್ಲ. ಅದಕ್ಕೆ ಇಡಿ ಎಂಬ ಸೀಳು ನಾಯಿಯನ್ನ ನಮ್ಮ ಮೇಲೆ ಬಿಟ್ಟಿದ್ದಾರೆ. ಇದು ಪೊಲಿಟಿಕಲ್ ಅಟ್ಯಾಕ್. ಬಿಜೆಪಿಯವರು ಜನಗಳ ಬಳಿ ಮತ ಪಡೆದುಕೊಂಡು ಗೆಲ್ಲಲು ಆಗದೆ ಸೋತು ನಿರಾಸೆಯಲ್ಲಿ ಇಡಿ ಅನ್ನು ಚೂ ಬಿಟ್ಟಿದ್ದಾರೆ. ಅವರನ್ನ ನಾವು ಲೀಗಲ್ ಆಗಿ ಎದುರಿಸ್ತೇವೆ. ಜನತಾ ನ್ಯಾಯಾಲಯದಲ್ಲಿ ಪ್ರಜಾಪ್ರಭುತ್ವ ಮುಖಾಂತರ ಎದುರಿಸ್ತೇವೆ. ಅವರದ್ದು ಬರೀ ಬೋಗಸ್ಸು, ಸುಳ್ಳು. ಜನರನ್ನ ಬೇರೆ ಕಡೆ ಸೆಳೆಯಲು 6 ತಿಂಗಳಿಂದ ಪ್ರಯತ್ನ ಮಾಡ್ತಿದ್ದಾರೆ. ಫೇಲ್ ಆದ್ರೂ ಬಿಡ್ತಿಲ್ಲ. ಅದೊಂದು ರಾಜಕೀಯ ಪಿತೂರಿ ಎಂದು ಗದಗ್ನಲ್ಲಿ ಸಚಿವ ಕೃಷ್ಣ ಬೈರೇಗೌಡ ಹೇಳಿಕೆಯನ್ನ ನೀಡಿದರು.
ಇವತ್ತು ಇಡಿ ಇರೋದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಲ್ಲ, ಅದು ರಾಜಕೀಯವಾಗಿ which hunting agency. ಅದು ಆಪೋಸಿಷನ್ ಪಾರ್ಟಿಗಳನ್ನ ಟಾರ್ಗೆಟ್ ಮಾಡಕ್ಕೆ, ಆಪೋಸಿಷನ್ ಲೀಡರ್ಗಳನ್ನ ಬಲಿ ಹಾಕ್ಲಿಕ್ಕೆ ಅಷ್ಟೇ ಇಡಿ ಉದ್ಯೋಗ. ದೇಶದಲ್ಲಿ ಅವರು ಇಲ್ಲಿವರೆಗೂ ಯಾರ್ಯಾರ ಮೇಲೆ ಕೇಸ್ ಹಾಕಿದ್ದಾರೆ? ಬರೀ ರಾಜಕೀಯ ವಿರೋಧಿಗಳ ಮೇಲೆ ಕೇಸ್ ಹಾಕಿದ್ದಾರೆ. ಯಾರಾದ್ರೂ ಶ್ರೀಮಂತರ ಮೇಲೆ ಕೇಸ್ ಹಾಕಿದ್ದು ನೋಡಿದೀರಾ? ಬ್ಲ್ಯಾಕ್ ಮನಿ ಕೇಸ್ ಯಾರ ಮೇಲಾದ್ರೂ ಹಾಕಿದಾರಾ? ಸ್ವಿಸ್ ಬ್ಯಾಂಕ್ ಅಲ್ಲಿ ದುಡ್ಡಿಟ್ಟಿರೋರ್ ಮೇಲೆ, ಒಬ್ಬರ ಮೇಲೆ ಇಡಿ ಅವರು ಯಾವ್ದಾದ್ರು ಕೇಸ್ ಹಾಕಿದ್ರೆ ತೋರಿಸಿ. ಇವತ್ತು ಇಡಿ ಬಿಜೆಪಿಯ ಒಂದು ಅಂಗಸಂಸ್ಥೆ ಆಗಿದೆ. ಈ ಅಂಗಸಂಸ್ಥೆ ಕೆಲಸ ಏನು ಅಂದ್ರೆ ರಾಜಕೀಯ ವಿರೋಧಿಗಳನ್ನ ಬಲಿ ಹಾಕೋದು. ಇಡೀ ದೇಶದಲ್ಲಿ ಅವರು ಅದೇ ಮಾಡಿದ್ದಾರೆ. ಬರೀ ರಾಜಕೀಯ ವಿರೋಧಿಗಳಿಗೆ ಹಿಟ್ ಅಂಡ್ ರನ್ ಮಾಡೋದು. ಕರ್ನಾಟಕದ ಉಪಚುನಾವಣೆಯಲ್ಲಿ 3ಕ್ಕೆ 3 ಕಾಂಗ್ರೆಸ್ ಗೆದ್ದ ಮೇಲೆ ಇವತ್ತು ಸಹಿಸೋದಕ್ಕೆ ಆಗ್ತಾ ಇಲ್ಲ ಬಿಜೆಪಿಯವರಿಗೆ. ಚುನಾವಣೆಯಲ್ಲಿ ನಮ್ಮನ್ನ ಸೋಲಿಸ್ಲಿಕ್ಕೆ ಆಗಲಿಲ್ಲ. ಅದು ಅಸೆಂಬ್ಲಿ ಎಲೆಕ್ಷನ್ ಅಲ್ಲೂ ಆಗ್ಲಿಲ್ಲ, ಬೈ ಎಲೆಕ್ಷನ್ ಅಲ್ಲೂ ಆಗ್ಲಿಲ್ಲ. ಅದಕ್ಕೆ ಇವತ್ತು ಇಡಿ ಅನ್ನುವಂತಹ ಸೀಳು ನಾಯಿಯನ್ನ ನಮ್ಮ ಮೇಲೆ ಬಿಟ್ಟಿದ್ದಾರೆ. ಅದು ಅವ್ರದ್ದು, ಇದು ಪೊಲಿಟಿಕಲ್ ಅಟ್ಯಾಕ್.
ಬಿಜೆಪಿ ಸೆಂಟ್ರಲ್ ಗವರ್ಮೆಂಟ್ನವರು, ಬಿಜೆಪಿ ಅವರು ಕರ್ನಾಟಕದಲ್ಲಿ ಜನಗಳ ಹತ್ರ ವೋಟ್ ಹಾಕ್ಸ್ಕೊಂಡು ಗೆಲ್ಲಕ್ಕಾಗದೆ ಸೋತು ನಿರಾಶೆಯಲ್ಲಿ ಡೆಸ್ಪರೇಟ್ ಆಗಿ ಇವತ್ತು ಇಡಿಯನ್ನ ಛೂ ಬಿಟ್ಟಿದ್ದಾರೆ. ಅವರನ್ನು ನಾವು ಲೀಗಲ್ ಆಗು ಎದುರಿಸ್ತೇವೆ, ಜನತಾ ನ್ಯಾಯಾಲಯದಲ್ಲಿ ಪ್ರಜಾಪ್ರಭುತ್ವದ ಮುಖಾಂತರನು ಎದುರಿಸ್ತೇವೆ. ಅವ್ರದ್ದೆಲ್ಲ ಬೋಗಸ್ಸು, ಬರೀ ಸುಳ್ಳು. ಜನಗಳನ್ನ ಅಟೆನ್ಷನ್ ಡೈವರ್ಟ್ ಮಾಡಕ್ಕೆ 6 ತಿಂಗಳಿಂದ ಪ್ರಯತ್ನ ಮಾಡ್ತಾನೆ ಇದ್ದಾರೆ, ಫೇಲ್ ಆಗಿದ್ದಾರೆ, ಆದರೂ ಬಿಡ್ತಾ ಇಲ್ಲ ಅಷ್ಟೇ. ಅದೊಂದು ರಾಜಕೀಯ ಪಿತೂರಿ ಅವರದ್ದು.